ನಾವು ಐದನೇ ತರಗತಿ ಮಕ್ಕಳು. ನಾವು ಈಗ ಎರಡನೇ ಪಾಠ ನದಿಯ ಅಳಲು ಪಾಠವನ್ನು ಅಭಿನಯ ಮಾಡುತ್ತಿದ್ದೇವೆ. ಅದರಲ್ಲಿ ನನ್ನ ಪಾತ್ರ ಜಲದೇವತೆ ಕಲಾವತಿ ವೈದ್ಯರು.
ನನ್ನ ಪಾತ್ರ ಮನು, ರೀಟಾ, ರೆಹಮಾನ್.
ನನ್ನ ಪಾತ್ರ ಸಲೀಮುಲ್ಲಾ ಸುಜಾತ. ನನ್ನ ಪಾತ್ರ ದಿಲೀಪ್, ರಮ್ಯಾ, ಮಮತಾ. ನನ್ನ ಪಾತ್ರ ರಘು.
ನನ್ನ ಪಾತ್ರ ಶಾಂತಲೆ ಭವಾನಿ ಅಮಿತ್. ನನ್ನ ಪಾತ್ರ ಮನೋಹರ.
ನನ್ನ ಪಾತ್ರ ಸ್ನೇಹ ದೀಪಕ್.
ದೃಶ್ಯ ಒಂದು, ಶಾಲೆಯ ಬಳಿಯ ಸನ್ನಿವೇಶ. ಎಂತ ಅನಾಹುತ ನಡೆದೋಯಿತು ನನ್ನ ಗೆಳೆಯ ಗೆಳತಿಯರಿಗೆ, ಹೀಗೆ ಆಗಬಾರದಿತ್ತು.
ಅವರಿಗೆ ಏನಾಯಿತು? ಅಯ್ಯೋ, ನಿನಗೆ ತಿಳಿದಿಲ್ಲವೇ? ಈಜಲು ಹೋದ ಅವರೆಲ್ಲರೂ ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಆಸ್ಪತ್ರೆಗೆ ದಾಖಲಾಗಲು ಅವರಿಗೆ ಏನಾಗಿತ್ತು?
ಅಯ್ಯೋ, ನಿನ್ನೆ ಭಾನುವಾರ ಶಾಲೆಗೆ ರಜೆ ಇತ್ತಲ್ಲವೇ? ಅವರೆಲ್ಲರೂ ಆಟ ಬೆಳಗ್ಗೆ ಆಟವಾಡಲು ಹೋಗಿದ್ದರು. ಮಧ್ಯಾಹ್ನದವರೆಗೆ ಆಟವಾಡಿ ಅನಂತರ ಸೆಕೆಯನ್ನು ತಡೆಯಲಾರದೆ ಅವ ಪರಿಣಾಮ ಊರಿನ ಪಕ್ಕದ ನದಿಯಲ್ಲಿ ಸ್ನಾನ ಮಾಡಿದರು. ಪರಿಣಾಮವಾಗಿ ಅವರ ಮೈ ಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳು ಪ್ರಾರಂಭವಾಯಿತು. ನೋವು ತಾಳಲಾರ ತುರಿಕೆ ಪ್ರಾರಂಭವಾಯಿತು. ನೋವು ತಾಳಲಾರದೆ ದಂಡೆಯಲ್ಲಿ ಬಿದ್ದು ಹೊರಳಾಡಿದರು. ಯಾರೋ ದಾರಿ ಹೋಕರು ಅವರನ್ನು ಅವರನ್ನು ನೋಡಿ ನರಳಾಟ ಕಂಡು ಆಸು ಎತ್ತಿಕೊಂಡು ಆಸ್ಪತ್ರೆಗೆ ಹೋಗಿ ಸೇ ಸೇರಿಸಿದರು. ಅವರ ಆರೋಗ್ಯ ತೀರಾ ಹದಗೆಟ್ಟಿತ್ತು.
ದೃಶ್ಯ ದೃಶ್ಯ ಎರಡು, ಆಸ್ಪತ್ರೆಯ ಬಳಿಯ ಸನ್ನಿವೇಶ.
ನಮ್ಮ ಗೆಳೆಯ ಸ್ಥಿತಿ ಹೇಗಿದೆ ಡಾಕ್ಟರ್?
ಇನ್ನೂ ಏನನ್ನೂ ಹೇಳುವಂತಿಲ್ಲ ಮಕ್ಕಳೇ, ಆದರೆ ಚಿಂತೆಗೆ ಕಾರಣವಿಲ್ಲ ಅಂತ ತೋರುತ್ತದೆ.
ಅವರಿಗೆ ಏನಾಗಿತ್ತು ಡಾಕ್ಟರ್?
ಅವರಿಗೆ ನದಿಯ ನೀರಿನ ಮಾಲಿನ್ಯದ ಸೋಂಕು ತಗುಲಿದೆ. ಪರಿಣಾಮವಾಗಿ ಮೈಮೇಲೆಲ್ಲ ದಪ್ಪ ದಪ್ಪ ಗುಳ್ಳೆಗಳೆದ್ದು ತುರಿಕೆ ತಡೆಯಲಾಗದೆ ಅವರು ಮೂರ್ಛೆ ಹೋಗಿದ್ದಾರೆ.
ಅವರ ಜೀವಕ್ಕೆ ಏನು ಅಪಾಯವಿಲ್ಲ ತಾನೆ?
ಚಿಂತಿಸಬೇಡಿ ಮಕ್ಕಳೇ, ಸಕಾಲದಲ್ಲಿ ಆಸ್ಪತ್ರೆಗೆ ಬಂದ ಕಾರಣ ಸೂಕ್ತ ಚಿಕಿತ್ಸೆ ನೀಡಿದ್ದೇನೆ.
ನಾವು ಅವರನ್ನು ನೋಡಬಹುದೇ?
ಈಗ ಬೇಡ ಮಕ್ಕಳೇ, ಸಂಜೆ ಬನ್ನಿರಿ. ದೃಶ್ಯ ಮೂರು, ನದಿಯ ಬಳಿಯ ಸನ್ನಿವೇಶ. ಅಬ್ಬಾ, ಈ ನದಿಯ ನೀರು ಎಷ್ಟೊಂದು ಕೊಳಕಾಗಿದೆ.
ಅಬ್ಬಾ, ಈ ಕೆಟ್ಟ ನೀರಿಗೆ ಅವರೇ ಸೇರಿದರು. ಅವರಿಗೆ ಸೆಕೆ ತಡೆಯಲಾಗಲಿಲ್ಲವೋ ಏನೋ.
ಇದು ಮಲಿನಗೊಂಡ ನದಿ. ಇಂತಹ ನದಿಗಳು ಜೀವ ಸಂಕುಲಕ್ಕೆ ಅಪಾಯಕಾರಿ.
ಯಾರಿವಳು ಇಷ್ಟೊಂದು ಅಸಹ್ಯವಾಗಿದ್ದಾಳೆ?
ಅಸಹ್ಯವಾಗಿದ್ದಾಳೆ. ಅಸ ನನ್ನನ್ನು ಅಸಹ್ಯ ಪಟ್ಟುಕೊಳ್ಳಬೇಡಿ ಮಕ್ಕಳೇ.
ನಾನು ಜಲ
ನಾನು ನಾನು ಜಲದೇವತೆ, ನನ್ನನ್ನು ಅಸಹ್ಯ ಪಟ್ಟುಕೊಳ್ಳಬೇಡಿ ಮಕ್ಕಳೇ.
ಛೀ, ಛೀ, ಜಲದೇವತೆ ಹೀಗಿರುತ್ತಾಳೆಯೇ?
ನಿನ್ನನ್ನು ನೋಡಿದರೆ ಅಸಹ್ಯವಾಗುತ್ತಿದೆ.
ನಮಗೆ ಅಸಹ್ಯವಾಗುತ್ತಿದೆ.
ಮಕ್ಕಳೇ, ನೀವು ನನ್ನನ್ನು ಅಸಹ್ಯ ಪಟ್ಟುಕೊಳ್ಳಬೇಡಿ. ನನ್ನ ನನ್ನ ನನ್ನಿಂದ ನೀವು ಹಲವು ಪ್ರಯೋಜನ ಪಡೆದಿಲ್ಲವೇ? ನನ್ನನ್ನು ಏಕೆ ಅಸಹ್ಯ ಪಟ್ಟುಕೊಳ್ಳುತ್ತಿದ್ದೀರಾ?
ಎಲ್ಲ ಎಲ್ಲ ಸರಿ, ಆದರೆ ಈಗ ನೀನು ಕಲುಷಿತಗೊಂಡಿರುವೆ. ನಿನ್ನ ನಿನ್ನ ನೀರನ್ನು ಕುಡಿಯಬಾರದಂತೆ, ನಿನ್ನಲ್ಲಿ ಸ್ನಾನ ಮಾಡಬಾರದಂತೆ ವೈದ್ಯರು ನಮಗೆ ಈ ವಿಚಾರ ತಿಳಿಸಿದ್ದಾರೆ. ಅಲ್ಲ ಅಲ್ಲದೆ ನಮ್ಮ ಗೆಳೆಯ ಗೆಳತಿಯರಿಗೆ ನಿನ್ನಲ್ಲಿ ಸ್ನಾನ ಮಾಡಿ ಅಸ್ವಸ್ಥರಾಗಿ ಆಸ್ಪತ್ರೆಗೆ ಸೇರಿದ್ದಾರೆ.
ನಾನು ಕಲುಷಿತಗೊಂಡಿರುವುದಕ್ಕೆ ಕಾರಣ ನಾನಲ್ಲ ಮಕ್ಕಳೇ, ನೀವೇ.
ನಾವೇ?
ನೀವು ಅಂದರೆ ನಿಮ್ಮವರು.
ಮನೋಹರ, ನಿಮ್ಮವರನ್ನು ನಮ್ಮವರನ್ನು
ಇಲ್ಲ.
ಇಲ್ಲ ಮಕ್ಕಳೇ, ನೀವು ನನ್ನ ಬಗ್ಗೆ ತಪ್ಪು ತಿಳಿದಿದ್ದೀರಿ. ಪರಿಶುದ್ಧಳಾಗಿ ಹರಿಯುತ್ತಿರುವ ನನ್ನನ್ನು ಕಲುಷಿತ ಕಲುಷಿತಗೊಳಿಸಿದವರು ಮನುಷ್ಯರೇ. ಬಹಳ ಹಿಂದಿನಿಂದ ಇತ್ತೀಚಿನವರೆಗೂ ಪರಿಶುದ್ಧಳಾಗಿ ಹರಿಯುತ್ತಿದ್ದೆ. ಆಗ ಈ ಮನುಷ್ಯರು ನನ್ನನ್ನು ಕುಡಿಯುವುದಕ್ಕೆ, ಆಹಾರ ತಯಾರಿಕೆಗೆ, ಬೇಸಾಯ ಬೇಸಾಯಕ್ಕೆ ಉಪಯೋಗಿಸಿಕೊಳ್ಳುತ್ತಿದ್ದರು. ಈಗ ನಾನು ಪರಿ ಕಲುಷಿತಗೊಂಡಿರುವೆ. ನನ್ನನ್ನು ಮನುಷ್ಯರು ಮನಬಂದಂತೆ ಬಳಸುತ್ತಿದ್ದಾರೆ. ಅನೇಕ ಕಾರ್ಖಾನೆಗಳನ್ನು ನನ್ನ ದಂಡೆಯಲ್ಲಿ ಬಿಡುತ್ತಿದ್ದಾರೆ. ಕಾರ್ಖಾನೆಗಳಿಂದ ಹೊರಬರುವ ರಾಸಾಯನಿಕ ಅಂಶಗಳನ್ನು ನನ್ನೊಳಕ್ಕೆ ಬಿಡುತ್ತಿದ್ದಾರೆ. ಊರಿನ ಸಮಗ್ರ ಕೊಳಚೆ ನೀರನ್ನು ನನ್ನೊಳಕ್ಕೆ ಬಿಡುತ್ತಿದ್ದಾರೆ. ಕಸದ ರಾಶಿಗಳನ್ನು ನನ್ನೊಳಕ್ಕೆ ಎಸೆಯುತ್ತಿದ್ದಾರೆ. ಇಷ್ಟೆಲ್ಲಾ ಶೋಷಣೆಗೆ ಬಲಿಯಾದ ನಾನು ಪರಿಶುದ್ಧಳಾಗಿ ಹೇಗೆ ಹರಿಯಬಲ್ಲೆ? ನೀವೇ ಯೋಚಿಸಿ ಮಕ್ಕಳೇ.
ನೀನು ಹೇಳುತ್ತಿರುವುದಾದರೂ ಏನು?
ಹೇಳುತ್ತಿರುವುದಾದರೂ ಏನು? ನಾನು ಹೇಳುವುದಿಷ್ಟೇ, ಮನುಷ್ಯರು ಹೀಗೆಯೇ ಮಾಲಿನ್ಯರಹಿತವನ್ನು ಮುಂದುವರಿಸಿದರೆ ನಾನು ವಿಷಕನ್ಯೆ ಎಂಬ ಪಟ್ಟ ಧರಿಸುವುದಕ್ಕೆ ಕಾಲ ದೂರವಿಲ್ಲ.
ಯಾರ ಬಳಿ ನನ್ನನ್ನು
ಯಾರ ಬಳಿ ನನ್ನ ನೋವನ್ನು ಹೇಳಿಕೊಳ್ಳಲಿ ಮಕ್ಕಳೇ?
ದೇವತೆಯೇ,
ದೇವತೆಯೇ, ನೀನು
ನೀನು ಹೇಳುತ್ತಿರುವುದು
ಸರಿ, ಮೊದಲಿನಂತೆ
ಮೊದಲಿನಂತ
ಹರಿಯಲು ಸಾಧ್ಯವಿಲ್ಲವೇ?
ಆಗಲು ಸಾಧ್ಯವಿಲ್ಲವೇ?
ಇದೇ ಮಕ್ಕಳೇ, ನನ್ನ ಮೇ ನನ್ನ ಮೇಲಾಗುತ್ತಿರುವ ದೌರ್ಜನ್ಯ, ಮನು ಮನುಷ್ಯರ ದೌರ್ಜನ್ಯ ಸಂಪೂರ್ಣವಾಗಿ ನಿಲ್ಲಬೇಕು.
ನನ್ನ.
ಮನುಷ್ಯರು ನನ್ನ ಮನುಷ್ಯ ಎಲ್ಲಾ ಮನುಷ್ಯರು ನನ್ನನ್ನು ಕ- ಮಲಿನ ಶುದ್ಧಗೊಳಿಸುವುದಕ್ಕೆ ಶ್ರಮಿಸಬೇಕು.
ಶುದ್ಧಗೊಳ್ ಶುದ್ಧಗೊಳ್
ಈ ಕಾರ್ಖಾನೆಗಳಿಂದ ಆ, ಹೊರಬರುವ ದಂಡೆ ನನ್ನ ದಂಡೆಯಲ್ಲಿ ಬಿಡಬಾರದಂತೆ ನೋಡಿಕೊಳ್ಳಬೇಕು. ಕಸದ ರಾಶಿಗಳನ್ನು ನನ್ನಲ್ಲಿ ಎಸೆಯಬಾರದಂತೆ ನೋಡಿಕೊಳ್ಳಬೇಕು. ಇಷ್ಟೆಲ್ಲ ನೋಡಿಕೊಂಡರೆ ನಾನು ಪರಿಶುದ್ಧಳಾಗಿ ಹರಿಯಬಲ್ಲೆ ಮಕ್ಕಳೇ.
ತಾಯಿ.
ತಾಯಿ, ತಾಯಿ, ನೀನು ಹೇಳುತ್ತಿರುವುದು ಸರಿ. ಆದರೆ
ಇಂದಿನಿಂದಲೇ ಶ್ರಮಿಸುತ್ತೇನೆ.
ಇಂದಿನಿಂದಲೇ ನಾವು
ಪರಿಶುದ್ಧವಾಗಿಡಲು ಪ್ರಯತ್ ಪರಿಶುದ್ಧವಾಗಿಡಲು ಪ್ರಯತ್ನಿಸುತ್ತೇವೆ.
ಧನ್ಯ ಮಕ್ಕಳೇ, ಧನ್ಯ.